ಇಷ್ಟು ಚೆನ್ನಾಗಿ ಬ್ರೆಡ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೇಮ್ ನಾವು ಬೇಕ್ರಿನಲ್ಲಿ ಹೇಗೆ ಇರುತ್ತೋ ಅದೇ ಥರನೇ ಬಂದಿದೆ. ಗಾರ್ಲಿಕ್ ಬ್ರೆಡ್ ಮಾಡ್ಕೊತೀರಾ ಅಥವಾ ಏನು ಬ್ರೆಡ್ ಪಿಜ್ಜಾ ಮಾಡ್ಕೊತೀರಾ, ಆರಾಮಾಗಿ ನೀವು ಎಲ್ಲನೇ ಕೂಡ ನೀವು ಮನೆಯಲ್ಲೇ ಮಾಡ್ಬೋದು.
ಮಾಡ್ಬೋದು.
ಬ್ರೆಡ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತ ನಿಮಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ, ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊತೀನಿ. ಚೆನ್ನಾಗಿ ಬರುತ್ತೆ. ಸೊ ಒಂದ್ಸಲ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ, ಓಕೆನಾ?
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. Friends, ಇವತ್ತು ನಾನು ಈಸಿಯಾಗಿ ಮನೆಯಲ್ಲೇ ಹೈಜಿನಿಕ್ ಆಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಬ್ರೆಡ್ನ ನಾವು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಅದನ್ನು ಓವನ್ ಇಲ್ಲದೇ ಆರಾಮಾಗಿ ನಾವು ಗ್ಯಾಸ್ ಮೇಲೇ ಒಂದು ಕುಕ್ಕರಲ್ಲೋ ಅಥವಾ ಒಂದು ಪಾತ್ರೆನಲ್ಲೋ ಮಾಡ್ಕೊಂಬಿಡ್ಬೋದು. ತುಂಬ ಈಸಿಯಾಗಿ ಮಾಡ್ಬೋದು, ತುಂಬಾ ಹೈಜಿನಿಕ್ ಆಗಿ ತುಂಬ ಚೆನ್ನಾಗಿ ನಾವು ಮನೆಯಲ್ಲೇ ಟ್ರೈ ಮಾಡ್ಕೋಬೋದು. ಇನ್ಮೇಲೆ ನಾವು ಹೊರಗಡೆ ಬೇಕ್ರಿಯಿಂದ ತರುವಂಥ ಅವಶ್ಯಕತೆಯೇ ಇರೋದಿಲ್ಲ. ತುಂಬ ಈಸಿಯಾಗಿ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಸೊ ನಾನಿಲ್ಲಿ ಅದಕ್ಕೆ ತೊಗೊಂಡಿರೋಂಥ ಇಂಗ್ರೀಡಿಯೆಂಟ್ಸನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಿ ನಾನು 2 ಕಪ್ಪು ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ನಾನು ಮೈದಾ ಹಿಟ್ಟಲ್ಲಿ ತೋರಿಸ್ತಾ ಇದ್ದೀನಿ ಇವತ್ತು. ಗೋಧಿ ಹಿಟ್ಟಲ್ಲಿ ಬೇಕಂದರೆ ಕೂಡ ನಾನು ನೆಕ್ಸ್ಟು ವೀಡಿಯೋನಲ್ಲಿ ಗೋಧಿ ಹಿಟ್ಟಲ್ಲಿ ಕೂಡ ಮಾಡಿ ತೋರಿಸ್ತೀನಿ. ಇಲ್ಲಿ ನಾನು 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಯಾವುದಾದ್ರೂ ಒಂದು ಅಳತೆ ಕಪ್ನ ನೀವು ಮೆಷರ್ಮೆಂಟ್ಗೆ ಅಂತ ಒಂದು ಕಪ್ನ ನೀವು ತಗೊಳ್ಳಿ. ಆ ಕಪ್ ಮೆಷರ್ಮೆಂಟಲ್ಲೇ ನೀವೆಲ್ಲ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕೋಬೋದು. ಸೊ ನಾನಿಲ್ಲಿ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅಂದರೆ ಇದಕ್ಕಿಂತ ಸ್ವಲ್ಪ ಇನ್ನೂ ಜಾಸ್ತಿ ಬೇಕಾಗುತ್ತೆ. ನಾವು ಬರೀ ಹಾಲಲ್ಲೇ ಕಲಿಸ್ತೀವಿ ಹಿಟ್ಟನ್ನ ಅಂದರೆ ಬೇಕಾದ್ರೆ ಫುಲ್ ಹಾಲಲ್ಲೇ ತೊಗೋಬೋದು. ಇಲ್ಲ ನಾವು ಸ್ವಲ್ಪ ನೀರಲ್ಲೂ ಕಲಿಸ್ಕೋತೀವಿ ಅಂದರೆ ನೀರಲ್ಲೂ ತೊಗೋಬೋದು. ನಾನಿಲ್ಲಿ 1 ಕಪ್ ಆಗುವಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಇದು ಬಿಸಿ ಹಾಲು ತೊಗೊಂಡಿದ್ದೀನಿ, ಅಂದರೆ ತುಂಬ ಬಿಸಿ ಇರಬಾರ್ದು, ಸ್ವಲ್ಪ ಉಗುರು ಬೆಚ್ಚಗೆ ಇರುವಂಥ ಹಾಲನ್ನ ತೊಗೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು 1.5 ಟೇಬಲ್ ಸ್ಪೂನಷ್ಟು ಈಸ್ಟ್, ಸೊ ಇದೆಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ, ಈಸ್ಟ್ ಅಂತ ಹೇಳಿದ್ರೆ ಕೊಡ್ತಾರೆ. ನಾನು 1.5 ಟೇಬಲ್ ಸ್ಪೂನಷ್ಟು ಈಸ್ಟನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಅರ್ಧ ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇದೆ ಅಷ್ಟೇ. ಅದಾದಮೇಲೆ ನಾನಿಲ್ಲಿ ಒಂದು 1/4 ಕಪ್ ಆಗುವಷ್ಟು ಮೆಲ್ಟೆಡ್ ಬಟರ್ ತೊಗೊಂಡಿದ್ದೀನಿ. ಬೆಣ್ಣೆನ ಸ್ವಲ್ಪ ಬಿಸಿ ಮಾಡಿ ಮೆಲ್ಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಸೊ ಇಷ್ಟೇ ನಮಗೆ ಬ್ರೆಡ್ಗೆ ಬೇಕಾಗಿರುವಂಥ ಐಟಮ್ಸ್ನು. ನಾವಿವಾಗ ಬ್ರೆಡ್ಗೆ ಹೇಗೆಲ್ಲ ಕಲಿಸ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡ್ರೆ ಮನೆಯಲ್ಲೇ ಆರಾಮಾಗಿ ನಾವು ಬ್ರೆಡ್ನ ಮಾಡ್ಕೋಬೋದು. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಹೇಗೆ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ನ ನಾನು ಪ್ರೊಸೀಜರ್ ತೋರಿಸ್ತಾ ಹೋಗ್ತೀನಿ. ಸೊ ಇದೇ ಪ್ರಮಾಣದಲ್ಲಿ ನೀವು ತೊಗೊಂಡು ಮಾಡ್ಕೊಂಡ್ರಿ ಅಂದರೆ ಪರ್ಫೆಕ್ಟಾಗಿ ಬ್ರೆಡ್ ನೀವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನಾನು ಒಂದು ದೊಡ್ಡದಾಗಿರುವಂಥ ಪಾತ್ರೆನ ತೊಗೊತೀನಿ, ಯಾಕಂದರೆ ನಮಗೆ ಕಲಿಸ್ಕೊಳ್ಳೋದಕ್ಕೂ ನೀಟಾಗಿ ಬರಬೇಕು, ಅದಕ್ಕೋಸ್ಕರ. ಸೊ ನಾನಿಲ್ಲಿ ಫಸ್ಟು ನಾನು ಏನು ತೊಗೊಂಡಿದ್ದೆ, ಮೈದಾ 2 ಕಪ್ ಆಗೋಷ್ಟು ಅದನ್ನು ನಾನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಮೈದಾ ಹಾಕಿದ್ಮೇಲೆ ಶುಗರ್. ಸೊ ಅರ್ಧ ಕಪ್ ಅಷ್ಟು, 2 ಕಪ್ ನೀವು ಮೈದಾ ತಗೊಂಡ್ರಿ ಅಂದರೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತಗೊಂಡ್ರೆ ಆಗುತ್ತೆ. ಅದು ನೀವು ಹಾಗೆ ಕೂಡ ಹಾಕೋಬೋದು. ನೀಟಾಗಿ ನಿಮಗೆ ಕಲ್ಸ್ಕೊಳ್ಳೋಕ್ಕೆ ಗೊತ್ತಾಗಬೇಕು ಅಂದರೆ ಬೇಕಿದ್ರೆ ನೀವು ಅದನ್ನು ಪೌಡ್ರ್ ಮಾಡಿ ಕೂಡ ಹಾಕೋಬೋದು. ನಾನಿಲ್ಲಿ ಸೊ ಹಾಲು ಆಮೇಲೆ ಹಾಕೊತೀನಿ. ಫಸ್ಟು ನಾನು ನಿಮಗೆ ಇದನ್ನು ತೋರಿಸ್ಕೊಂಡ್ಬಿಡ್ತೀನಿ. ಈಸ್ಟನ್ನ ಹಾಕೊತಾ ಇದ್ದೀನಿ. 1.5 ಟೇಬಲ್ ಸ್ಪೂನ್ ಆಗುವಷ್ಟು ಈಸ್ಟನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಚಿಟಿಕೆಯಷ್ಟು ಉಪ್ಪು, ಇದು ಜಾಸ್ತಿ ಆಗುತ್ತೆ. ಸೊ ಇಷ್ಟು ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನ ತೊಗೊತಾ ಇದ್ದೀನಿ. ಮತ್ತು ಮೆಲ್ಟ್ ಮಾಡಿರುವಂಥ ಬಟರ್. ಸೊ ನೀವು ಬಟರ್ ಇಲ್ಲಾಂದರೆ ಎಣ್ಣೆ ಕೂಡ ಹಾಕೋಬೋದು, ಆದರೆ ಬಟರ್ ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇವಾಗ ನಾನು ಏನು ಬಿಸಿ ಮಾಡಿ ಸ್ವಲ್ಪ ಉಗುರು ಬೆಚ್ಚಗೆ ಇರುವಂಥ ಹಾಲನ್ನ ನಾನು ಇದಕ್ಕೆ ಹಾಕೊತಾ ಇದ್ದೀನಿ ಇವಾಗ. ಸೊ ಇಷ್ಟೆಲ್ಲ ಹಾಕೊಂಡ್ಮೇಲೆ ನಾವು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಕೊಟ್ಕೊಳ್ಳೋಣ. ಇದಕ್ಕೆ ಇನ್ನೂ ನೀರು ಬೇಕಾಗುತ್ತೆ ಅಂತ ಅನ್ನೋ ಟೈಮಲ್ಲಿ ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಹಾಲು ಅಥವಾ ನೀರು, ಸ್ವಲ್ಪ ಉಗುರು ಬೆಚ್ಚಗೆ ಇರುವಂಥ ನೀರು ಅಥವಾ ಹಾಲು ಎರಡರಲ್ಲಿ ಯಾವುದಾದ್ರೂ ಒಂದನ್ನ ನೀವು ಸೇರಿಸ್ಕೋಬೋದು. ಸೊ ನಾನಿವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಬೇಕು ಅಂತ ಅನ್ನಿಸ್ತು, ಸೊ ಗಟ್ಟಿ ಅಂತ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ಕೊಳ್ಳಿ, ನೋಡಿಕೊಂಡು ಹಾಲು ಬೇಕಾ, ಗಟ್ಟಿ ಆಗಿದ್ರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಸೊ ಇವಾಗ ಸಾಫ್ಟಾಗಿ ಈ ರೀತಿ ಕಲಿಸ್ಕೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಒಂದು 15 to 20 minutes ಕೈನಲ್ಲೇ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಷಿನ್ ಇತ್ತು ಅಂದರೆ ಅದರಲ್ಲಿ ಒಂದು 15 ಮಿನಿಟ್ಸ್ ನೀವು ಮಾಡಿಕೊಂಡ್ರೆ, 10-15 ಮಿನಿಟ್ಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನಾವು ಮಿಷಿನ್ ಇಲ್ಲ ಅಂದರೆ ನಾನು ಕೈಯಲ್ಲೇ ತೋರಿಸ್ತಾ ಇದ್ದೀನಿ, ನನ್ನ ಹತ್ರನೂ ಕೂಡ ಮಿಷಿನ್ ಇಲ್ಲ. ಸೊ 15 to 20 minutes ನಾವು ಕೈಯಲ್ಲೇ ಈ ಥರ ನಾದ್ಕೋಬೇಕಾಗತ್ತೆ. ಆವಾಗ ಸ್ವಲ್ಪ ಸಾಫ್ಟ್ ನಮ್ಮ ಕೈಯಲ್ಲಿ ಈ ರೀತಿ ಹಿಟ್ಟು ಮೆತ್ಕೋತಾ ಇದೆ ಅಲ್ವಾ, 20 ಮಿನಿಟ್ಸ್ ಆದಮೇಲೆ ಈ ಥರ ಕೈಯಲ್ಲಿ ಮೆತ್ಕೊಳ್ಳೋದಿಲ್ಲ. ಸೊ ಓಕೆನಾ? ಇದರಲ್ಲಿರುವಂಥ ಗ್ಲುಟನ್ ಅಂಶ ಏನಿರುತ್ತೆ ಅದು ಆಯಿಲಿನೆಸ್ ಬಿಡ್ತಾ ಬರುತ್ತೆ, ಆವಾಗ ನಮಗೆ ಕೈಗೆ ಅಂಟ್ಕೊಳ್ಳೋದಿಲ್ಲ. ಸೊ ಇವಾಗ ಈ ರೀತಿ ಅಂಟ್ಕೊತಾ ಇದೆ ನೋಡಿ ಕೈಗೆ. ಸೊ ಇವಾಗ ಹಂಗೆ ನಾನು 20 ಮಿನಿಟ್ಸ್ ಇದೇ ರೀತಿ ಮಿಕ್ಸ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಇವಾಗ ನೋಡ್ಬೋದು ಇದು ಕೈಗೆ ಮೆತ್ಕೋತಾ ಇಲ್ಲ, ಪಾತ್ರೆಗೂ ಕೂಡ ಮೆತ್ಕೊಳ್ಳಲ್ಲ ಇದು ನೋಡಿ. ಆಮೇಲೆ ಇನ್ನೂ ಒಂದು ಇದು ಆಗಿದೆಯೋ ಇಲ್ವೋ ಅಂತ ನೋಡೋದಕ್ಕೆ ಈ ರೀತಿ ಒಂದು ಸಣ್ಣದಾಗಿ ಒಂದು ಉಂಡೆ ತಗೊಳ್ಳಿ.
ಉಂಡೆ ತಗೊಂಡು ಇದನ್ನು ಈ ರೀತಿ ಮಾಡಿ ನೋಡಿದಾಗ ಲೈಟಾಗಿ ಒಂದು ಲೇಯರ್ ಕಾಣಿಸ್ಬೇಕು. ಅಂದರೆ ಫುಲ್ಲು ಒಂದು ಲೇಯರ್ ಹರಿದಂಗೆ ನಿನ್ನೆ ನೀಟಾಗಿ ಒಂದು ಲೇಯರ್ ಬರಬೇಕು, ಅವಾಗ ಇದು ಆಗಿದೆ ಅಂತ. ಇವಾಗ ಇದಾಗಿದೆ. ಇದನ್ನು ನಾನಿವಾಗ 40 ಮಿನಿಟ್ಸ್ ಇದು ಉಬ್ಬೋದಕ್ಕೆ ಬಿಡ್ತೀನಿ. ಇದು ನೀಟಾಗಿ ಉಬ್ಬಬೇಕು. ಉಬ್ಬಿದೆ ಅಂದರೆ ಬ್ರೆಡ್ ಚೆನ್ನಾಗಿ ಆಗುತ್ತೆ ಅಂತ, ಉಬ್ಬಿಲ್ಲ ಅಂದರೆ ಬ್ರೆಡ್ ಆಗೋದಿಲ್ಲ, ನಿಮಗೆ ತಂದಿರುವಂಥ ಈಸ್ಟ್ ಎಕ್ಸ್ಪೈರ್ ಆಗಿದೆ ಅಂತ ಅರ್ಥ. ಇದು ಈಗ ಉಬ್ಬೋದಕ್ಕೆ ಬಿಡಬೇಕು. ಒಂದು 40 minutes, 40 to 45 minutes ನಾವು ಬಿಡಬೇಕಾಗತ್ತೆ. ಇವಾಗ ಇದನ್ನು ನೀಟಾಗಿ ಇವಾಗ ಈ ರೀತಿ ಮಾಡಿ ಇಡೋಣ. 45 ಮಿನಿಟ್ಸ್ ಇದು ಚೆನ್ನಾಗಿ ಉಬ್ಬು ಬರಬೇಕು. ಹೇಗೆ ಉಬ್ಬುತ್ತೆ ನಾನು ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇವಾಗ ಇದನ್ನು ಮುಚ್ಚಿ ಇಟ್ಬಿಡೋಣ.
ಫ್ರೆಂಡ್ಸ್, ಇವಾಗ 45 ಮಿನಿಟ್ಸ್ ರೆಸ್ಟ್ ಆಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ಕಲಸಿಡೋವಾಗ ಎಷ್ಟು ಕೆಳಗಡೆ ಇತ್ತು, ಇವಾಗ ಅದರದ್ದು ಡಬಲ್ ತ್ರಿಬಲ್ ಅಷ್ಟು ಉಬ್ಬಿದೆ. ಈ ರೀತಿ ಉಬ್ಬಿ ಬಂತು ಅಂದರೆ ಬ್ರೆಡ್ ಸಾಫ್ಟಾಗಿ ತುಂಬ ಚೆನ್ನಾಗಾಗುತ್ತೆ. ಇದು ಉಬ್ಬಿಲ್ಲ ಅಂದರೆ ಕಲ್ಲು ಥರ ಆಗೋಗುತ್ತೆ ಬ್ರೆಡ್ಡು. ಬ್ರೆಡ್ ಮಾಡೋದಕ್ಕೆ ಆಗೋದಿಲ್ಲ. ಈ ಥರ ಉಬ್ಬಿದ್ರೆ ಮಾತ್ರನೇ ನಮಗೆ ಬ್ರೆಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಅದು ಫುಲ್ ಕಲ್ಲು ಥರ ಕುತ್ಕೊಂಡ್ಬಿಡುತ್ತೆ. ಅದು ಮಾಡೋದಕ್ಕೂ ಕೂಡ ಆಗಲ್ಲ, ಟೇಸ್ಟ್ ಕೂಡ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಈ ರೀತಿ ಉಬ್ಬಿ ಬರಬೇಕು. ನೀವು ಈಸ್ಟ್ ಚೆನ್ನಾಗಿ ಉಬ್ಬುತ್ತೋ ಇಲ್ವೋ ಅಂತ ನೀವು ಮುಂಚೆನೇ ಟೆಸ್ಟ್ ಮಾಡ್ಕೋಬೋದು. ಹೆಂಗೆ ಅಂದರೆ ಒಂದು ಬಟ್ಲಲ್ಲಿ ಬಿಸಿ ನೀರು ಅಥವಾ ಬಿಸಿ ಹಾಲು ತೊಗೊಂಡು, ಸ್ವಲ್ಪ ಉಗುರು ಬೆಚ್ಚಗೆ ಇರುವಂಥ ಬಿಸಿ ಹಾಲು ಅಥವಾ ಬಿಸಿ ನೀರನ್ನ ತೊಗೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಈಸ್ಟನ್ನ ಹಾಕಿ ಒಂದು 10 ಮಿನಿಟ್ಸ್ ಮುಚ್ಚಿಟ್ಬಿಡಿ. ಆ ಹಾಲು ಮತ್ತು ನೀರು ಮೇಲ್ಗಡೆ ಏನಾದರೂ ಚೆನ್ನಾಗಿ ಬಬಲ್ಸ್ ಎಲ್ಲ ಬಂದು ಸ್ವಲ್ಪ ಊದ್ಕೊಂಡಿದ್ರೆ, ಸ್ವಲ್ಪ ಮೇಲೆ ಉಬ್ಬಿ ಬಂದಿದ್ರೆ ಅದು ನೀವು ತಂದಿರೋಂಥ ಈಸ್ಟು ಚೆನ್ನಾಗಿದೆ ಅಂತ. ಅದು ಏನಾದರೂ ಉಬ್ಬಿ ಬಂದಿಲ್ಲ ಅಂದರೆ ಅದು ಚೆನ್ನಾಗಿಲ್ಲ, ಎಕ್ಸ್ಪೈರ್ ಆಗಿದೆ ಅಥವಾ ಅದರಲ್ಲಿ ಉಬ್ಬೋದಿಲ್ಲ ಅಂತ ಅರ್ಥ. ಇವಾಗ ನಾನು ಇದು ಈ ಥರ ಉಬ್ಬಿ ಬಂದರೆ ಚೆನ್ನಾಗಿ ಬ್ರೆಡ್ ಆಗುತ್ತೆ ಅಂತ ಅರ್ಥ. ಇವಾಗ ನಾನು ಇದನ್ನು ಕೆಳಗಡೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊತೀನಿ. ಈ ರೀತಿ ಕೈಯಲ್ಲೇ ಅಗಲ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಈ ರೀತಿ ಕೈಯಲ್ಲಿ ಆಗಲ್ಲ ಅಂದರೆ ಒಂದು ಲಟ್ಟಣಿಗೆಯಲ್ಲಿ ನೀಟಾಗಿ ಚಪಾತಿ ಥರ ಈ ರೀತಿ ದಪ್ಪವಾಗಿ ಲಟ್ಟಿಸ್ಕೊಳ್ಳೋಣ. ನನ್ನ ಹತ್ರ ಇರೋ ಮೌಲ್ಡ್ ಬಂದು, ನನ್ನ ಹತ್ರ ಒಂದು ಬ್ರೆಡ್ ಮೌಲ್ಡ್ ಇದೆ, ಅದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿದೆ. ಅದಕ್ಕೆ ಇಷ್ಟು ಹಿಟ್ಟು ತುಂಬ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಅದನ್ನು ಕೂಡ ತೋರಿಸ್ತೀನಿ ನಾನು. ಇವಾಗ ಮಾಡ್ತಾ ಇರೋ ಬ್ರೆಡ್ ನಿಮಗೆ ತೋರಿಸ್ತಾ ಇರೋದು ಬಂದು ಓವನ್ ಇಲ್ದೇ ಮನೆಯಲ್ಲೇ ಒಂದು ಪಾತ್ರೆಯಲ್ಲಿ ಹೇಗೆ ಮಾಡ್ಕೋಬೋದು ಗ್ಯಾಸ್ ಮೇಲೇ ಅಂತ ತೋರಿಸ್ಕೊಡ್ತಾ ಇರೋದು. ಈಗ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಒಂದು ಬನ್ ಥರ, ಕ್ರೀಮ್ ಬನ್ ಥರ ಹೇಗೆ ಮಾಡಿಕೊಂಡು ಅದನ್ನು ಓವನಲ್ಲಿ ಅಥವಾ ಏರ್ ಫ್ರೈಯರಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಸೊ ನಾನು ಏನು ಹಿಟ್ಟನ್ನ ಅಗಲವಾಗಿ ಮಾಡ್ಕೊಂಡಿದ್ದೀನೋ ಅದನ್ನು ನೀಟಾಗಿ ಒಂದು ಚೂರು ಗ್ಯಾಪ್ ಬಿಡ್ದಂಗೆ ರೋಲ್ ಮಾಡ್ಕೋಬೇಕಾಗತ್ತೆ. ನಮ್ಮ ಹತ್ರ ಇರುವಂಥ ಬ್ರೆಡ್ ಮೌಲ್ಡ್ ಎಷ್ಟು ಅಗಲವಾಗಿದೆಯೋ ಆ ಅಗಲಕ್ಕೆ ನಾವು ರೋಲ್ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಈ ರೀತಿ ಇದೆ ನನ್ನ ಹತ್ರ ಬ್ರೆಡ್ ಮೌಲ್ಡು. ಸೊ ಇದಕ್ಕೆ ನಾನು ಒಳಗಡೆ ಬಟರ್ ಕೋಟಿಂಗ್ ಕೊಟ್ಟಿದ್ದೀನಿ, ಯಾಕೆಂದರೆ ನೀಟಾಗಿ ಅದು ಅಂಟ್ಕೋಬಾರ್ದು, ಚೆನ್ನಾಗಿ ಬರಬೇಕು. ಆಮೇಲೆ ಬೆಣ್ಣೆ ನಾವು ನೀಟಾಗಿ ಹಚ್ಚೋದ್ರಿಂದ ಬ್ರೆಡ್ದು ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಒಂಥರ ರೆಡ್ಡಿಶ್ ಕಲರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ನಾನೇನು ರೋಲ್ ಮಾಡಿ ಇಟ್ಕೊಂಡಿದ್ದೀನೋ ಅದನ್ನು ಇದರೊಳಗಡೆ ಹಾಕಿ ಅದಕ್ಕೆ ನೀಟಾಗಿ ಅಡ್ಜಸ್ಟ್ ಮಾಡಿ ಇಡ್ತಾ ಇದ್ದೀನಿ. ಸೊ ಇವಾಗ ನೋಡ್ಬೋದು ನೀವು ಎಷ್ಟು ಕೆಳಗಡೆ ಇದೆ ಬ್ರೆಡ್ ಹಿಟ್ಟು ಅಂತ. ಮತ್ತು ನಾವು ಮೌಲ್ಡ್ಗೆ ಹಾಕಿದ್ಮೇಲೆ ಮತ್ತೆ ನಾವು 40 to 45 minutes ಬಿಡಬೇಕಾಗತ್ತೆ. ಅದು ಮತ್ತೆ ಉಬ್ಬಿ ಬರುತ್ತೆ ಚೆನ್ನಾಗಿ. ಅದು ಉಬ್ಬಿ ಬಂದ ಮೇಲೇ ನಾವು ಬೇಕ್ ಮಾಡೋದಕ್ಕೆ ಇಡಬೇಕಾಗತ್ತೆ. ಸೊ ಇವಾಗ ನಾನೇನು ಕಟ್ ಮಾಡಿ ಇಟ್ಟಿದ್ದೆ ಅಲ್ವಾ, ಸ್ವಲ್ಪ ಎಕ್ಸ್ಟ್ರಾ ಇತ್ತು ಅಂತ, ಅದನ್ನು ಕೂಡ ನಾನು ನಿಮ್ಮ ಜೊತೆ ನಿಮಗೆ ತೋರಿಸ್ಬಿಡ್ತೀನಿ. ಬನ್ ಹೇಗೆ ಮಾಡ್ಕೊಳ್ಳೋದು, ಏರ್ ಫ್ರೈಯರಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಬಿಡ್ತೀನಿ, ಓಕೆನಾ? ಸೊ ಆ ಹಿಟ್ಟನ್ನ ಈ ರೀತಿ ನಾನು ಅಗಲವಾಗಿ ಕೈಯಲ್ಲೇ ಮಾಡ್ಕೊತಾ ಇದ್ದೀನಿ. ನಿಮ್ಮ ಕೈಯಲ್ಲಿ ಆಗಲ್ಲ ಅಂದರೆ ಬೇಕಾದ್ರೆ ಲಟ್ಟಣಿಗೆಲ್ಲೂ ಕೂಡ ಮಾಡ್ಕೋಬೋದು. ಇದನ್ನು ಈ ರೀತಿ ಕೈನಲ್ಲೇ ಅಗಲವಾಗಿ ಮಾಡಿಕೊಂಡು ಅದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ವಲ್ಪ ದಪ್ಪವಾಗೇ ಇರಬೇಕು, ತುಂಬ ತೆಳ್ಳಗೆ ಅಗಲವಾಗಿ ಮಾಡ್ಕೋಬೇಡಿ, ಯಾಕೆಂದರೆ ಅದು ಬನ್ ಸೈಜಿಗೆ ಬರಬೇಕಲ್ವ. ಸೊ ನಾನು ಈ ರೀತಿ ಸ್ವಲ್ಪ ಮಡ್ಚ್ಕೊಂಡಿದ್ದೀನಿ, ಯಾಕೆಂದರೆ ನಾವು ಬೇಕ್ರಿನಲ್ಲಿ ನೋಡಿರ್ತೀವಿ ಕ್ರೀಮ್ ಬನ್ನೆಲ್ಲ ಹೇಗೆ ಇರುತ್ತೆ, ಈ ರೀತಿ ಇರುತ್ತೆ. ಅದನ್ನು ಕಟ್ ಮಾಡಿಬಿಟ್ಟು ಒಳಗಡೆ ಕ್ರೀಮೆಲ್ಲ ತುಂಬಿರುತ್ತೆ ಅಲ್ವಾ. ಸೊ ಆ ಶೇಪಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡಿಕೊಂಡು ಇದಕ್ಕೆ ನಾನು ಒಂದು ಪ್ಲೇಟ್ ತೊಗೊಂಡು ಪ್ಲೇಟ್ಗೆ ಸ್ವಲ್ಪ ಬೆಣ್ಣೆನ ಸವರಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇದನ್ನು ಇಟ್ಬಿಟ್ಟು ಇದನ್ನು ಕೂಡ ನಾನು 40 to 45 minutes ರೆಸ್ಟ್ಗೆ ಬಿಡ್ತೀನಿ. ಇದನ್ನು ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ರೆಸ್ಟ್ಗೆ ಇಡ್ತೀನಿ. ರೆಸ್ಟ್ಗಿಟ್ಟು ಅದು ಹೇಗೆ ಉಬ್ಬಿದೆ ಅಂತ ಮತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೆಂಗೆ ಉಬ್ಬಿದೆ, 45 ಮಿನಿಟ್ಸ್ ಆದಮೇಲೆ ಹೇಗೆ ಉಬ್ಬಿರುತ್ತೆ ಅಂದ್ಬಿಟ್ಟು ನಾನು ಅದನ್ನು ಕೂಡ ನಿಮ್ಮ ಜೊತೆ ತೋರಿಸ್ತೀನಿ. ಸೊ ಇವಾಗ ಈ ರೀತಿ ಮೇಲ್ಗಡೆ ಒಂದು ಟವಲ್ ಮುಚ್ಚಿ ಇಟ್ಬಿಟ್ಟಿದ್ದೀನಿ. ಸೊ ಇವಾಗ 40 to 45 minutes ಆಗಿದೆ. ಇವಾಗ ನೋಡ್ಬೋದು, ಡಬಲ್ ಟು ತ್ರಿಬಲ್ ಸೈಜಿಗೆ ಇದು ಉಬ್ಬಿದೆ ಚೆನ್ನಾಗಿ. ಸೊ ಈ ರೀತಿ ಉಬ್ಬಿ ಬಂತು ಅಂದ್ರೇ ನಮಗೆ ಬ್ರೆಡ್ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಉಬ್ಬಿಲ್ಲ ಅಂದರೆ ನಮಗೆ ಬ್ರೆಡ್ ಬರೋದಿಲ್ಲ, ಟೇಸ್ಟು ಇರೋದಿಲ್ಲ, ಮತ್ತು ಗಟ್ಟಿಯಾಗಿ ಬಂದ್ಬಿಡುತ್ತೆ ಅದು. ಉಬ್ಬಿದರೆ ಮಾತ್ರನೇ ನಮಗೆ ಒಳಗಡೆ ಪ್ಲಫಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಫಸ್ಟು ಏನು ಬನ್ನಿದೆ ಅಲ್ವಾ, ಅದನ್ನು ಏರ್ ಫ್ರೈಯರಲ್ಲಿ ಹೇಗೆ ಬೇಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ನಮಗೆ ಈ ರೀತಿ ಮೇಲ್ಗಡೆ ಮುಚ್ಚೋದಿದ್ರೆ ಮುಚ್ಚಿಬಿಟ್ಟು ಕೂಡ ನಾವು ಬೇಕ್ ಮಾಡ್ಕೋಬೋದು. ನೀಟಾಗಿ ಬ್ರೆಡ್ ಶೇಪಲ್ಲಿ, ಬಾಕ್ಸ್ ಟೈಪ್ ಶೇಪಲ್ಲಿ ಬರುತ್ತೆ. ನಾವು ಬೇಡ ಮೇಲ್ಗಡೆ ಮುಚ್ಚೋದು ಅಂದರೆ ಅದನ್ನು ತೆಗೆದ್ಬಿಟ್ಟು ಹಾಗೆ ಕೂಡ ನಾವು ಮಾಡ್ಕೋಬೋದು. ಇವಾಗ ನಾನು ಗ್ಯಾಸ್ ಮೇಲೆ ಬ್ರೆಡ್ ಮಾಡ್ತಿರೋದ್ರಿಂದ ಹೇಗೆ ನಾನು ಪಾತ್ರೆಯಲ್ಲಿ ಬ್ರೆಡ್ ಬೇಕ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಆ ಮೌಲ್ಡ್ ಸೈಜ್ ಎಷ್ಟಿದೆಯೋ ಅಷ್ಟು ಅಗಲವಾದ ಪಾತ್ರೆನ ತೊಗೊಂಡು ಗ್ಯಾಸ್ ಮೇಲೆ ಇಟ್ಬಿಟ್ಟು ಮೇಲ್ಗಡೆ ಈ ರೀತಿ ನಾನು ಮುಚ್ಕೊಂಡಿದ್ದೀನಿ. ಯಾಕೆಂದರೆ ನೀಟಾಗಿ ಒಳಗಡೆ ಎಲ್ಲ ಮೇಲ್ಗಡೆ ಕೆಳಗಡೆ ಎಲ್ಲ ಬಿಸಿ ಬೇಕಾಗೋದಕ್ಕೆ ಎಲ್ಲ ಕಡೆ ಬಿಸಿ ಇರಬೇಕಲ್ವ. ಸೊ ಅದಕ್ಕೋಸ್ಕರ ಈ ರೀತಿ ಮೇಲ್ಗಡೆ ಒಂದು ಬಾಣಲೆನ ಹಿಂಗೆ ದಬ್ಬಾಕಿದ್ದೀನಿ. ನಿಮಗೆ ಬೇಕಾದ್ರೆ ಅದೇ ಸೈಜ್ದು ಪ್ಲೇಟ್ ಇತ್ತು ಅಂದರೆ ಪ್ಲೇಟ್ ಕೂಡ ಇಟ್ಕೋಬೋದು. ನಾನು ಈ ರೀತಿ ಚೆನ್ನಾಗಿ ಎಲ್ಲ ಕಡೆ ನೀಟಾಗಿ ಬೇಕಾಗಬೇಕು ಅಂತ ನಾನು ಆ ರೀತಿ ಇಟ್ಕೊಂಡು ಫಸ್ಟು 10 ಮಿನಿಟ್ಸ್ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ ಗ್ಯಾಸ್ ಮೇಲೇ. ಪ್ರೀ ಹೀಟ್ ಮಾಡುವಾಗ ಸ್ವಲ್ಪ ಉರಿ ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಬೇಗ ಹೀಟ್ ಆಗುತ್ತೆ. ಒಂದು 5 to 10 minutes ಆದಮೇಲೆ ನಾವೇನು ಮೌಲ್ಡ್ ಇದೆ ಅಲ್ವಾ, ಅದನ್ನು ಒಳಗಡೆ ಇಟ್ಟು ಫುಲ್ ಸಿಮ್ಮಲ್ಲಿ ಇಡಬೇಕಾಗತ್ತೆ. ಇಟ್ಬಿಟ್ಟು ಮೇಲ್ಗಡೆ ಮುಚ್ಚಿಬಿಟ್ಟು ಅದನ್ನು ಒಂದು 30 to 35 minutes ನೀವು ಬೇಕ್ ಮಾಡ್ಕೋಬೇಕಾಗತ್ತೆ.
ಸೊ ನಂದು ಬ್ರೆಡ್ ಮೌಲ್ಡ್ ಬಂದು ಕರೆಕ್ಟಾಗಿ ಮೇಲ್ಗಡೆನೇ ಕೂತ್ಕೊಳ್ಳುತ್ತೆ. ಸೊ ಕೆಳಗಡೆ ಅಂಟ್ಕೊಂಡು ಕೂತ್ಕೊಳ್ಳೋದಿಲ್ಲ ಅದು ಮೌಲ್ಡು. ಸೊ ಅದಕ್ಕೋಸ್ಕರ ನಾನು ಹಾಗೆ ಬೇಕ್ ಮಾಡ್ಕೊತೀನಿ. ನೀವು ಮಾಡ್ಕೊಳ್ಳುವಾಗ ಕೆಳಗಡೆ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಮೌಲ್ಡ್ ಇಟ್ಟು ಬೇಕ್ ಮಾಡ್ಕೊಳ್ಳಿ, ಯಾವಾಗ ಚೆನ್ನಾಗಾಗುತ್ತೆ. ಅದಾದಮೇಲೆ ಅದನ್ನು ನಾನು ಬ್ರೆಡ್ನ ಬೇಕ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಅದು ಒಂದು 35 to 40 minutes ಬೇಕಾದರೆ ಸಾಕಾಗುತ್ತೆ. ಇವಾಗ ನಾನು ಏರ್ ಫ್ರೈಯರಲ್ಲಿ ಮುಂಚೆನೇ ನಾನಿವಾಗ 5 ಮಿನಿಟ್ಸ್ಗೆ ಇಟ್ಟಿದ್ದೀನಿ ಪ್ರೀ ಹೀಟ್ ಆಗೋದಕ್ಕೆ. ಅಷ್ಟರಲ್ಲಿ ನಾನು ಇದು ಚೆನ್ನಾಗಿ ಉಬ್ಬಿದೆ ಅಲ್ವಾ ಬನ್ನು, ಅದ್ರ ಮೇಲ್ಗಡೆ ಸ್ವಲ್ಪ ಮಿಲ್ಕ್ ಕೋಟಿಂಗ್ ಮಾಡ್ಕೊತಾ ಇದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಸೊ ಮಿಲ್ಕಲ್ಲಿ ಕೂಡ ಮಾಡ್ಕೋಬೋದು, ನೀರಿನಲ್ಲಿ ಸ್ಪ್ರೇ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಎಗ್ಗಿತ್ತು ಅಂದರೆ ಎಗ್ಗಲ್ಲಿ ಕೂಡ ಮೇಲ್ಗಡೆ ಈ ರೀತಿ ಕೋಟಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಅನ್ನೋದಕ್ಕೆ. ಸೊ ಇವಾಗ ನಾನು ಏರ್ ಫ್ರೈಯರು 5 ಮಿನಿಟ್ಸ್ ಪ್ರೀ ಹೀಟ್ಗೆ ಇಟ್ಟಿದ್ದೆ, ಅದು ಇವಾಗ ಆಗಿದೆ. ಇವಾಗ ನಾನು ಪ್ಲೇಟ್ನ ಒಳಗಡೆ ಇಟ್ಟು 15 ಮಿನಿಟ್ಸ್ 150 ಡಿಗ್ರಿನಲ್ಲಿ ನಾನು 15 ಮಿನಿಟ್ಸ್ ಬೇಕ್ ಮಾಡ್ಕೊತೀನಿ. ಆವಾಗ ಬ್ರೆಡ್ ತುಂಬ ಚೆನ್ನಾಗಿ ಆಗುತ್ತೆ.
ಸೊ ನೋಡ್ಬೋದು ಏರ್ ಫ್ರೈಯರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಸೇಮ್ ನಾವು ಬೇಕ್ರಿನಲ್ಲಿ ಹೇಗೆ ಸಿಗುತ್ತೋ ಅದೇ ಥರನೇ ಬಂದಿದೆ, ತುಂಬ ಸಾಫ್ಟಾಗಿ ಬಂದಿದೆ. ಸೊ ನಾನು ಅದಕ್ಕೆ ಸುಮ್ಮನೆ ಜಸ್ಟ್ ಸಿಂಪಲಾಗಿ ಮನೇಲಿ ಜಾಮ್ ಇತ್ತು, ಅದನ್ನೇ ಹಾಕ್ಬಿಟ್ಟು ನನ್ನ ಮಗ್ಳಿಗೆ ಕೊಟ್ಟೆ ತಿನ್ನೋದಕ್ಕೆ, ಅವಳು ತಿಂದಳು, ತುಂಬ ಚೆನ್ನಾಗಾಗಿತ್ತು. ಸೊ ಅದಾದಮೇಲೆ ಈಗ ಒಂದು 30 to 35 minutes ಆದಮೇಲೆ ಬ್ರೆಡ್ ಕೂಡ ಆಫ್ ಮಾಡಿದೆ ನಾನು. ಅದು ಒಂದು 35 to 40 minutes ಬೇಕಾದರೆ ಬ್ರೆಡ್ ಕೂಡ ಆಗುತ್ತೆ. ಅದಾದಮೇಲೆ 30 ಮಿನಿಟ್ಸ್ ನಾವು ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ಈ ಥರ ಓಪನ್ ಮಾಡಿದಾಗ ಇಷ್ಟು ಚೆನ್ನಾಗಿ ಬ್ರೆಡ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೇಮ್ ನಾವು ಬೇಕ್ರಿನಲ್ಲಿ ಹೇಗೆ ಇರುತ್ತೋ ಅದೇ ಥರನೇ ಬಂದಿದೆ. ಸೊ ಮನೆಯಲ್ಲೇ ನಾವು ಹೈಜಿನಿಕ್ಕಾಗಿ ಚೆನ್ನಾಗಿ ನಾವು ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು. ಒಂದು ಸ್ವಲ್ಪ ಪೇಷನ್ಸ್ ಇಟ್ಕೊಂಡ್ರೆ ಆರಾಮಾಗಿ ನಾವು ಮನೆಯಲ್ಲೇ ಚೆನ್ನಾಗಿ ನಾವು ಈ ರೀತಿ ಬೇಕ್ರಿ ಸ್ಟೈಲ್ನಲ್ಲೇ ಬ್ರೆಡ್ ಮಾಡ್ಕೋಬೋದು. ಸೊ ನೀವೇನಾದರೂ ಮನೇಲಿ ಟೋಸ್ಟ್ ಮಾಡ್ಕೊತೀರಾ ಅಥವಾ ಸ್ಯಾಂಡ್ವಿಚ್ ಮಾಡ್ಕೊತೀರಾ, ಗಾರ್ಲಿಕ್ ಬ್ರೆಡ್ ಮಾಡ್ಕೊತೀರಾ ಅಥವಾ ಏನು ಬ್ರೆಡ್ ಪಿಜ್ಜಾ ಮಾಡ್ಕೊತೀರಾ, ಆರಾಮಾಗಿ ನೀವು ಎಲ್ಲನೇ ಕೂಡ ನೀವು ಮನೆಯಲ್ಲೇ ಮಾಡ್ಕೋಬೋದು. ನಾನಂತೂ ಇವಾಗ ನಾನು ಯಾವಾಗ ಬ್ರೆಡ್ ಮನೆಯಲ್ಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನೋ ಹೊರಗಡೆಯಿಂದ ಬ್ರೆಡ್ ತರಿಸೋದೇ ಕಂಪ್ಲೀಟಾಗಿ ಬಂದ್ ಮಾಡಿಬಿಟ್ಟೆ, ಮನೆಯಲ್ಲೇ ಮಾಡ್ಕೊತೀನಿ. ಮನೆಯಲ್ಲಾದರೆ ಸ್ವಲ್ಪ ಭಯ ಇರೋದಿಲ್ಲ. ಹೊರಗಡೆ ನಮಗೆ ಈಗ ವೀಡಿಯೋಸಲ್ಲೆಲ್ಲ ನೋಡ್ತೀವಿ, ಹಿಟ್ಟೆಲ್ಲ ಹೇಗೆ ಕಲಿಸ್ತಾರೆ, ಹೈಜಿನಿಕ್ಕೇ ಇರಲ್ಲ, ಪ್ಲೇಸಸ್ ಎಲ್ಲ ಹೆಂಗಿರುತ್ತೆ. ಸೊ ನಾವು ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ನಮಗೂ ಸ್ವಲ್ಪ ಧೈರ್ಯ ಇರುತ್ತೆ, ನಾವು ಮನೆಯಲ್ಲೇ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮನೆಯಲ್ಲೇ ಮಾಡ್ಕೋಬೋದು, ಮಕ್ಕಳಿಗೆಲ್ಲ ಕೊಡೋದಕ್ಕೆ ಭಯನೇ ಆಗೋದಿಲ್ಲ. ಸೊ ಇವತ್ತಿನ ರೆಸಿಪಿ ಬಂದು ಬ್ರೆಡ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತ ನಿಮಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ, ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಿಮಗೆ ಇಷ್ಟ ಆಗಿದರೆ, ನಿಮಗೆ ಇದು ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸೇಮ್ ನಾವು ಬೇಕ್ರಿಲಿ ತರೋ ಥರನೇ ಇರುತ್ತೆ, ತುಂಬ ಸಾಫ್ಟಾಗಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದು ಸಲ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮಗೆ ಖಂಡಿತ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಮುಂದಿನ ವೀಡಿಯೋನಲ್ಲಿ ಇದೇ ಥರ ಯಾವುದಾದ್ರೂ ಒಂದು ಹೊಸ ರೆಸಿಪಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತಾಯಿರಿ, ನನ್ನ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ, ಮಿಸ್ ಮಾಡ್ತಾಯಿರಿ ಅಂತ ಹೇಳ್ತಾ thank you so much.